ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳು. ಈ ರಥಸಪ್ತಮಿಯನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಆಚರಣೆಯನ್ನು ಮಾಡ್ತಾರೆ. ಹಾಗಾದರೆ ಈ ಆಚರಣೆಯ ಹಿನ್ನೆಲೆ ಏನು ಎನ್ನುವುದನ್ನು ನಾನು ತಿಳಿದುಕೊಂಡಂಥ ಮಾಹಿತಿಯನ್ನು ತಮ್ಮೆಲ್ಲರಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ರಥಸಪ್ತಮಿಯನ್ನು ಋತುವಿನ ಬದಲಾವಣೆ ಅಂತ ಹೇಳಬಹುದು. ವಸಂತ ಋತುವಿನ ಆರಂಭ ಆಗಿದ್ದರಿಂದ ಇದನ್ನು ಋತುವಿನ ಬದಲಾವಣೆ ಅಂತ ಹೇಳಬಹುದು. ಈ ದಿನವನ್ನು ಸೂರ್ಯ ಜಯಂತಿ ಅಂತ ಕೂಡ ಹೇಳ್ತಾರೆ. ಅಂದರೆ ಸೂರ್ಯದೇವರಿಗೆ ಮೀಸಲಾಗಿ ಇಡತಕ್ಕಂಥ ದಿನ ಅನ್ನುವಂಥದ್ದು. ಹಾಗೆ ದ್ವಾಪರ ಯುಗದಲ್ಲಿ ಕೂಡ ಈ ರಥಸಪ್ತಮಿಯ ಬಗ್ಗೆ ಉಲ್ಲೇಖವಿದೆ. ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮ ಒಂದು ಕಥೆಯನ್ನು ಹೇಳುವುದು ಕೂಡ ಇಲ್ಲಿ ಉಲ್ಲೇಖವಾಗಿದೆ. ಯಶೋವರ್ಮನೆಂಬಂಥ ಒಬ್ಬ ರಾಜನಿಗೆ ಪುತ್ರ ಸಂತಾನ ಪ್ರಾಪ್ತವಾಗ್ತದೆ. ಆದರೆ ಆ ಮಗು ಹುಟ್ಟಿನಿಂದಲೇ ರೋಗಿಷ್ಠವಾಗಿರ್ತದೆ. ಜ್ಯೋತಿಷಿಗಳನ್ನು ಇದರ ಬಗ್ಗೆ ವಿಚಾರಿಸಲಾಗಿ ಸಂಚಿತ ಕರ್ಮಫಲದಿಂದ ಈ ರೀತಿಯಾದಂಥ ರೋಗ ಅಂಟಿಕೊಂಡಿದೆ ಎನ್ನುವುದನ್ನು ಹೇಳ್ತಾರೆ. ಹಾಗೆ ಈ ರಥಸಪ್ತಮಿಯ ವ್ರತದ ಆಚರಣೆಯನ್ನು ಮಾಡುವುದರಿಂದ ಇದಕ್ಕೆ ಪರಿಹಾರವಿದೆ ಎನ್ನುವಂಥ ಸಲಹೆಯನ್ನು ನೀಡ್ತಾರೆ. ಜ್ಯೋತಿಷಿಗಳ ಸಲಹೆಯಂತೆ ಆ ರಾಜ ಈ ರಥಸಪ್ತಮಿ ಹಬ್ಬದ ಆಚರಣೆಯನ್ನು, ವ್ರತದ ಆಚರಣೆಯನ್ನು ಮಾಡಲಾಗಿ ಸೂರ್ಯದೇವನು ಆ ಮಗುವಿನ ರೋಗವನ್ನು ಗುಣಪಡಿಸ್ತಾನೆ. ಹಾಗೆ ಬಲಶಾಲಿಯಾಗಿ ಕೂಡ ಆತನನ್ನು ಈ ರಾಜನಿಗೆ ದಯಪಾಲಿಸ್ತಾನೆ. ಹೀಗೆ ಆರೋಗ್ಯಕ್ಕಾಗಿ ಈ ರಥಸಪ್ತಮಿಯನ್ನು ಸೂರ್ಯನಿಗೆ ಅರ್ಪಿತವಾಗಿ ಆರಾಧನೆಯನ್ನು ಮಾಡುವುದು ಒಂದು ಉಲ್ಲೇಖ. ಇನ್ನು ಪಾಂಡವರು ವನವಾಸದಲ್ಲಿರುವಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಸೂರ್ಯದೇವನನ್ನು ಉಪಾಸನೆ ಮಾಡುವಂತೆ ಸಲಹೆಯನ್ನು ನೀಡ್ತಾನೆ. ಅವನ ಸಲಹೆಯಂತೆ ಸೂರ್ಯದೇವನ ಆರಾಧನೆಯನ್ನು ಮಾಡಲಾಗಿ ಶ್ರೀಕೃಷ್ಣ ಪರಮಾತ್ಮ ಸಂಪ್ರೀತನಾಗಿ ಅವರಿಗೆ ಅಕ್ಷಯ ಪಾತ್ರೆಯನ್ನು ಕೂಡ ಕೊಡ್ತಾನೆ. ಹೀಗೆ ಶರಣಾಗತರಿಗೆ ತನ್ನ ಅಭಯವನ್ನು ನೀಡಿದ್ದರಿಂದ ಸೂರ್ಯನನ್ನು ಅವನಿಗೆ ಮೀಸಲಾಗಿಟ್ಟು ನಮ್ಮೆಲ್ಲ ರೋಗಗಳನ್ನು ಕಡಿಮೆ ಮಾಡು, ಹಾಗೆ ನಮ್ಮ ಜ್ಞಾನ ವೃದ್ಧಿ ಮಾಡು ಅನ್ನುವಂಥ ಬೇಡಿಕೆಯನ್ನು ಇಡುವುದರ ಮೂಲಕ ಈ ರಥಸಪ್ತಮಿಯನ್ನು ಆಚರಣೆ ಮಾಡಬಹುದು. ಇನ್ನು ಶ್ರೀರಾಮಚಂದ್ರನು ರಾವಣನ ಜೊತೆ ಯುದ್ಧವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಪ್ರತಿಮ ಬಲಶಾಲಿಯಾದಂಥ ರಾವಣನ ಜೊತೆ ಯುದ್ಧ ಮಾಡುವುದು ಸ್ವಲ್ಪ ಕಷ್ಟವಾಗ್ತಾ ಹೋಗ್ತದೆ. ಇದನ್ನು ಅರಿತಂಥ ಅಗಸ್ತ್ಯರು ಶ್ರೀರಾಮಚಂದ್ರನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಉಪದೇಶ ಮಾಡ್ತಾರೆ. ಹಾಗೆ ಸೂರ್ಯನ ಉಪಾಸನೆಯನ್ನು ಮಾಡುವುದರ ಮೂಲಕ ಬಲವನ್ನು, ಶಕ್ತಿಯನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕೆ ಹೇಳ್ತಾರೆ. ಹೀಗೆ ಅಗಸ್ತ್ಯರಿಂದ ಉಪದೇಶಿಸಲ್ಪಟ್ಟು ಸೂರ್ಯದೇವನ ಆರಾಧನೆಯನ್ನು ಮಾಡಿ ತನ್ನ ಶಕ್ತಿಯನ್ನು ವೃದ್ಧಿಗೊಳಿಸಿಕೊಂಡು ಶ್ರೀರಾಮಚಂದ್ರ ರಾವಣನನ್ನು ಸಂಹಾರ ಮಾಡಿದ ಉಲ್ಲೇಖ ಕೂಡ ಇದೆ. ಹೀಗೆ ಅನೇಕ ನಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿಕ್ಕೆ ಈ ಸೂರ್ಯದೇವನ ಆಚರಣೆ ಅತ್ಯಂತ ಪ್ರಮುಖವಾದಂಥ ಭಾಗವಾಗಿದೆ. ಈ ರಥಸಪ್ತಮಿಯಂದು ಈ ಸೂರ್ಯದೇವನನ್ನು ನಾವು ಸೂರ್ಯನನ್ನು ಶ್ರದ್ಧೆಯಿಂದ ಅರ್ಘ್ಯ ಕೊಡುವುದರ ಮೂಲಕ ಅಥವಾ ಆತನ ಸ್ತೋತ್ರಗಳನ್ನು ಪಠಣ ಮಾಡುವುದರ ಮೂಲಕ ಕೂಡ ನಾವು ಉಪಾಸನೆಯನ್ನು ಮಾಡಬಹುದು. ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಕೇವಲ ಅವರು ಹೀಗೆ ಆಚರಣೆ ಮಾಡ್ತಾರೆ, ಇವರು ಹೀಗೆ ಆಚರಣೆ ಮಾಡ್ತಾರೆ ಅನ್ನೋದರ ಬದಲು ನಾವು ಹೇಗೆ ಆಚರಣೆ ಮಾಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ನಾವು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಈ ರಥಸಪ್ತಮಿಯನ್ನು ನಮ್ಮ ಮನೆಯಲ್ಲಿ ಸ್ವಲ್ಪ ವಿಶಿಷ್ಟ ರೀತಿಯಲ್ಲೇ ಆಚರಣೆಯನ್ನು ಮಾಡ್ತೇವೆ. ಅದರ ಫೋಟೋಗಳನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮನೆಯಲ್ಲಿ ಈ ರಥಸಪ್ತಮಿಯನ್ನು ತುಳಸಿ ಕಟ್ಟೆಯ ಪಕ್ಕದಲ್ಲಿ ಸೂರ್ಯ ಕುಳಿತಿರತಕ್ಕಂಥ ರಥವನ್ನು ರಂಗೋಲಿಯಿಂದ ಬರೆದು ಆ ಸೂರ್ಯನನ್ನು ಉಪಾಸನೆ ಮಾಡುವುದರ ಮೂಲಕ ಆಚರಣೆಯನ್ನು ಮಾಡ್ತೇವೆ. ಇಲ್ಲಿ ಕೇವಲ ರಥವನ್ನು ಮಾತ್ರ ರಂಗೋಲಿಯಿಂದ ಬಿಡಿಸುವುದಿಲ್ಲ, ಅದರ ಜೊತೆಯಲ್ಲಿ ಸಹಜವಾಗಿಯೇ ರಥೋತ್ಸವ ಎಂದರೆ ಅಂಗಡಿಯ ಸಾಲುಗಳು ಇರುತ್ತವೆ. ಹಾಗೆ ಈ ಅಂಗಡಿಯ ಸಾಲುಗಳು ಮಕ್ಕಳನ್ನು ಆಕರ್ಷಣೆ ಮಾಡುವುದು ಹೌದು. ಹಾಗಾಗಿ ನಮ್ಮ ಪೂಜೆಯ ಸಂದರ್ಭದಲ್ಲಿ ಮಕ್ಕಳು ಕೂಡ ಈ ಅಂಗಡಿಯ ಸಾಲುಗಳನ್ನು ನೋಡಲಿಕ್ಕಾದರೂ ಹಾಜರಿರಲಿ ಎನ್ನುವಂಥ ಉದ್ದೇಶವೂ ಇರಬಹುದು. ಹಾಗೆ ಒಂದು ರಥೋತ್ಸವದ ಚಿತ್ರಣ ಕೂಡ ನಮ್ಮ ಮನಸ್ಸಿನಲ್ಲಿ ಮೂಡಬೇಕು ಎನ್ನುವ ಕಾರಣಕ್ಕೂ ಇರಬಹುದು. ಈ ಅಂಗಡಿಗಳನ್ನು ಹಾಗೆ ರಂಗೋಲಿಯ ಮೂಲಕ ರಥವನ್ನು ಬಿಡಿಸುವುದರ ಮೂಲಕ ನಾವು ರಥಸಪ್ತಮಿಯನ್ನು ಆಚರಣೆ ಮಾಡ್ತೇವೆ. ಇನ್ನೂ ಒಂದು ವಿಶೇಷವಾದಂಥ ಆಚರಣೆ ಎಂದರೆ ದೀಪಾವಳಿಯ ದಿನ ಗೋಪೂಜೆ ಮಾಡಿದ ಆಕಳ ಸಗಣಿಯನ್ನು ಒಣಗಿಸಿ ಇಟ್ಟುಕೊಂಡು ಅದನ್ನು ಈ ರೀತಿಯಾಗಿ ಒಲೆಯನ್ನು ಮಾಡುವುದರ ಮೂಲಕ ಅದರ ಒಳಗೆ ಈ ಗೋಪೂಜೆಯ ಆಕಳಿನ ಸಗಣಿಯನ್ನು ಇಟ್ಟು ಬೆಂಕಿ ಮಾಡಿ ಈ ಒಲೆಯ ಮೇಲೆ ಹಾಲನ್ನು ಇಟ್ಟು ಹಾಲು ಉಕ್ಕಿ ಬರುವಾಗ ಅದಕ್ಕೆ ಅವಲಕ್ಕಿ ಮತ್ತು ಸಕ್ಕರೆಯನ್ನು ಹಾಕಿ ಅದನ್ನು ರಥದಲ್ಲಿ ಕುಳಿತಿರತಕ್ಕಂಥ ಈ ಸೂರ್ಯ ದೇವರಿಗೆ ನೈವೇದ್ಯವನ್ನು ಮಾಡಲಾಗ್ತದೆ. ಈ ರಥಸಪ್ತಮಿಯಂದು ಪೂಜೆ ಮಾಡುವಂಥ ಈ ರಥವನ್ನು ಮುಂಚಿನ ದಿನ ಅಂದರೆ ಷಷ್ಠಿಯ ದಿನವೇ ಇದನ್ನು ರಂಗೋಲಿಯ ಮೂಲಕ ಬಿಡಿಸಲಾಗ್ತದೆ. ಯಾಕೆ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಈ ರಥ ಇಲ್ಲಿ ಇರಬೇಕು ಎನ್ನುವುದು, ಸೂರ್ಯೋದಯವಾದ ನಂತರ ಆ ಪರಮಾತ್ಮ ಇಲ್ಲಿ ಬಂದು ಕುಳಿತುಕೊಳ್ಳಲಿ ಎನ್ನುವಂಥ ನಂಬಿಕೆ ಕೂಡ ಇರಬಹುದು. ಹೀಗೆ ಸನಾತನ ಪರಂಪರೆಯಲ್ಲಿ ಅನೇಕ ವಿಶಿಷ್ಟವಾದಂಥ ಆಚರಣೆಗಳಿವೆ. ಸರ್ವಶಕ್ತ ಸರ್ವವ್ಯಾಪಿ ಪ್ರತ್ಯಕ್ಷ ದೇವರು ಕೂಡ ಈ ಸೂರ್ಯ. ಹಾಗಾಗಿ ನಮ್ಮ ಆರೋಗ್ಯದ ರಕ್ಷಣೆಯನ್ನು ಹಾಗೆ ನಮ್ಮ ಮನಸ್ಸಿನ ಕತ್ತಲೆಯನ್ನು ಕೂಡ ಹೋಗಲಾಡಿಸುವಂಥ ಆ ಸೂರ್ಯ ದೇವನ ಉಪಾಸನೆಯನ್ನು ಮಾಡ್ತಾ ನಾವೆಲ್ಲರೂ ಅವನಲ್ಲಿ ಆಯುರಾರೋಗ್ಯವನ್ನು ಬೇಡಿಕೊಳ್ಳೋಣ.
ಹೀಗೆ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಬೇರೆ ಬೇರೆ ಆದಂಥ ಆಚರಣೆಗಳಿವೆ. ಹೇಗೆ ಆಗಲಿ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ ಎನ್ನುವಂತೆ ನಾವು ಈ ರೀತಿಯಾದಂಥ ಆಚರಣೆಯನ್ನು ಮಾಡಿಕೊಳ್ತಾ ನಮ್ಮ ಸನಾತನ ಪರಂಪರೆಯನ್ನು ಉಳಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.